ನಮಸ್ಕಾರ ಫ್ರೆಂಡ್ಸ್, ಇದು ಸಂಡೇ vlog. ಸೊ ಇವಾಗ ಬೆಳಿಗ್ಗೆ 8:30 ಆಗಿದೆ ನಂದು, ನೋಡ್ಬೋದು ನೀವು ಇಲ್ಲಿ ಟೈಮಿಂಗು. ಆ್ಯಂಡ್ ಇವಾಗ ನಾನೆಲ್ಲ ನನ್ನ complete work from home videos upload ಮಾಡಿ ಬಂದೀನಿ. ಸೊ ಇವಾಗ ಹೋಗಿದ್ದ ಮುಂಚೆ ನಿಮಗೆ ಇಲ್ಲಿ ತೋರಿಸ್ಲಿಕ್ಕತ್ತೀನಿ ಯಾವ ರೀತಿ ಇಲ್ಲಿ ಕ್ಲೈಮೇಟ್ ಇದೆ ಅಂತ ಹೇಳಿ. ಇಲ್ಲಿ ನೋಡ್ಬೋದು ಗ್ಲಾಸ್ ಮೇಲೆ ಎಷ್ಟು ಇಬ್ಬನಿ ಎಲ್ಲ ಈ ರೀತಿ ಅದ ಅಂತ ಹೇಳಿ. ಸೊ ಇದನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ. ಎಷ್ಟು ಹೊರಗಡೆ ಥಂಡಿ ಐತಂತಂದ್ರೆ ಒಟ್ಟು ಹೊರಗಡೆ ನೀವು ನಿಲ್ಲಕ್ಕಾಗಲ್ಲ. ಆ್ಯಂಡ್ 3ರಿಂದ 4 ಡ್ರೆಸ್ ನಾವು ಹಾಕ್ಕೋಬೇಕಾಗತ್ತೆ ಇಲ್ಲಿ. 1ರಿಂದ 2ರಿಂದ ನಾವೇನು ಬಚಾವಾಗಲ್ಲ. ಸೊ ಹೀಗಾಗಿ ತುಂಬ ಹೆವಿ ಡ್ರೆಸ್ಸು ಮಾಡ್ಕೋಬೇಕಾಗತ್ತೆ ಮನೆಯೊಳಗಿದ್ರು ಅಥವಾ ಹೊರಗೆ ಹೋದರೂ ಕೂಡ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಒಂದು ಇಬ್ಬನಿ ಎಲ್ಲ ಇದೇ ರೀತಿಯಾಗಿರುತ್ತೆ ಮನೆ ಮೇಲೆಲ್ಲ. ಸೊ ಇದು ಈ ರೀತಿ ಇರ್ತದೆ. ಇದಕ್ಕಾಗಿ ನನಗೆ ಸ್ವಲ್ಪ ಆರಾಮ ಉಳಿವಲ್ತು. ಈ ಕ್ಲೈಮೇಟ್ ಬಂತು ಅಂತಂದರೆ ನನಗೆ ಕೋಲ್ಡ್ ಬೇಗ ತೊಗೊಂಬಿಡತೈತಿ, ಯಾಕೋ ಗೊತ್ತಿಲ್ಲ. ಸೊ ಹೀಗಾಗಿ ಹೊರಗಡೆ ಏನಿರ್ತದೆ ಏನೂ ಕಾಣಿಸಲ್ಲ, ರೋಡ್ ಕೂಡ ಕಾಣಿಸೋದಿಲ್ಲ ನಿಮ್ಗೆ, ಗಾಡಿಗಳು ಕಾಣಿಸೋದಿಲ್ಲ. ಆ್ಯಂಡ್ ನೀವು ಹಾಗೆ ವಾಕ್ ಮಾಡೋಕೆ ಹೊಕ್ಕಿನಂದ್ರೂ ಆಗೋಕ್ಕಾಗಲ್ಲ. ಇದು ಮಧ್ಯಾಹ್ನ 1 ಗಂಟೆ 2 ಗಂಟೆವರೆಗೂ ಹಿಂಗೆ ಇರ್ತದೆ. ಸೊ ಅದಾದಮೇಲೆ ಇದು ಕ್ಲಿಯರ್ ಆಗ್ತದೆ. ಆ್ಯಂಡ್ ನಿಮ್ಗೆ ಒಂದು ಸಾರಿ ಹೊರಗೂ ಹೋಗಿ ನಾನು ತೋರಿಸ್ತೀನಿ ಅಂತ. ಇದು ನನ್ನ ಬೆಡ್ರೂಮದ ಕಿಟಕಿಗಳು. ಒಂದು ಸಾರಿ ನಾನು ಹೋಮ್ ಟೂರ್ ಕೂಡ ಮಾಡಿಸ್ತೇನೆ ಯಾವ ರೀತಿ ಇದೆ ಅಂಥೇಳಿ. ಎಲ್ಲ ನಮಗಿದು ಆಫೀಸ್ ಕಡೆಯಿಂದನೂ ಕೊಟ್ಟಿರ್ತಾರೆ. ಸೊ ಆಫೀಸ್ ಕಡೆ ಹೆಂಗೆ ಕೊಟ್ಟಿರ್ತಾರೆ ಅದೇ ರೋಗ ನಾವು ಇರ್ಬೇಕಾಕೈತಿ. ಇನ್ನೂ ಮಲ್ಗ್ಯಾರ ನನ್ನ ಮಗ ಮತ್ತು ನಮ್ಮ ಮನೆಯವರು. ಸೊ ಇವಾಗ ನಾನು ನಿಮ್ಗೆ ಹೊರಗೆ ಹೋಗಿ ತೋರಿಸ್ತೀನಿ. ಇದಲ್ದೂ ನಾನು ಕರ್ಟನ್ಗಳ್ನು ಇವನ್ನ ನಾನಾ ಹೊಲ್ದೇನಿ ಮನೆಯೊಳಗನ. ಆ್ಯಂಡ್ ಅಲ್ಲಿ ಒಂದು ರೆಡ್ ಕಲರ್ದು ಒಂದು ರಜಾಯಿ ಐತಿ, ಅದನ್ನು ಕೂಡ ನಾನಾ ಹೊಲ್ದೇನಿ. ಇಲ್ಲಿ ಕೋಲ್ಡ್ ಹೆಂಗಿರ್ತದಲ್ಲ ಅದ್ರ ತಕ್ಕಂಥ ಹೊಲ್ದೇನಿ. ಮತ್ತು ಇಲ್ಲಿ ಅಡುಗೆ ಮನೆ ಕಿಟಕಿ ಕೂಡ ಪೂರಾ ಫ್ರೀಸ್ ಆಗ್ಬಿಟ್ಟದ, ನೋಡ್ಬೋದು ನೀವು ಇಲ್ಲೇ. ಸೊ ಇದನ್ನು ಕ್ಲೀನ್ ಮಾಡಿ ತೋರಿಸ್ತೀನಿ ನೋಡ್ರಿ, ಇಲ್ಲಿ ಈ ರೀತಿ ಇರ್ತದೆ. ಸೊ ಬೆಳಿಗ್ಗೆ ನಾನು 4 ಗಂಟೆಗೆ ಎದ್ದು ಶೂಟ್ ಮಾಡ್ತಿರ್ತೇನೆ, 4, 4:30ಗೆ. ಸೊ ಆ ಟೈಮಿಂದ ಹಿಡಿದು ನನಗೆ ಭಾಳ ಥಂಡಿ ಇರ್ತದೆ, ಅವಾಗ ಕೂಡೋಕ್ಕಾಗಲ್ಲ. ಸೊ ಆ ಟೈಮ್ ಮಾಡಿರೋದ್ರಿಂದ ನನಗೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ಯದ. ಈಗ ಹೊರಗೆ ತೋರ್ಸಾಕತ್ತೀನಿ ಯಾವ ರೀತಿ ಅದ ಅಂತ ನೀವೇ ನೋಡ್ರಿ. ಬೆಳಗಿನ 8:30 ಆಗಿದೆ ಇದು ಆ್ಯಕ್ಚುಲಿ. ಬೆಳಗಿನ 8:30ಗೆ ಈ ರೀತಿ ಇರ್ತದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ನಾನು ನಿಮ್ಗೆ ಹಂಗೆ ಮುಂದೆ ಹೋಗಿ ತೋರಿಸ್ತೇನಂತ ಹೆಂಗೆ ಕಾಣಿಸಕತ್ತದಂತ. ಇಲ್ಲಿ ಗಾಡಿಗಳು, ಟ್ರೈನ್ಗಳು ಕೂಡ ತುಂಬ ಲೇಟಾಗಿ ಹೋಗ್ತಾವು. ನಾವು ಮುಟ್ಟು ಟೈಮ್ಗಿಂತ 2 ಗಂಟೆ 3 ಗಂಟೆ ನಾವು ಜಂಪ್ ಮಾಡೇ ಹೋಗ್ಬೇಕಾಗತ್ತೆ, ಅಷ್ಟೊಂದು ಲೇಟ್ ಮಾಡುತ್ತೆ. ಹೀಗಾಗಿ ಮತ್ತು ಇಲ್ಲಿ ಗಾಡಿಗಳು, ವೆಹಿಕಲ್ಸ್ ಕೂಡ ಯಾರು ತೊಗೊಂಡು ಹೋಗೋದು ಲಘುನ. ನೀವು ಇಲ್ಲಿ ನೋಡ್ಬೋದು ಮಧ್ಯಾಹ್ನ 1-2 ಗಂಟೆವರೆಗೂ ಇದೇ ಕ್ಲೈಮೇಟ್ ಇರ್ತದೆ. ಸೊ ಇದು ಏನು ಯಾವುದೇ ರೀತಿ ಪೊಲ್ಯೂಷನ್ ಅಲ್ಲ ಆ್ಯಕ್ಚುಲಿ. ಸೊ ಇದು ಪ್ಯೂರ್ ಒಂದು ಎನ್ವೈರ್ಮೆಂಟ್, ಅಂದರೆ ತುಂಬ ಸ್ವಚ್ಛವಾದ ವಾತಾವರಣ ಐತಿಲ್ಲೇ. ಬಟ್ ಆದರೂ ಕೂಡ ಇದು ಇಬ್ಬನಿ ಏನು ಐತಲ್ಲ, ಸೊ ಇದು ಈ ರೀತಿ ಕಾಣಿಸ್ತದ. ಸೊ ಇವಾಗ ಭಾಳ ಹೊತ್ತು ನಿಲ್ಲಕ್ಕಾಗಕತ್ತಿಲ್ಲ. ಸೊ ನಾನು ಮನೆಯೊಳಗೆ ಹೋಗ್ತೀನಿ ಫಸ್ಟಿಗೆ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಅಡುಗೆ ಮನೆಯೊಳಗೆ ಕೂಡ ನಾನಿಲ್ಲೇ ರಾತ್ರಿ ನಾನು ಚಪಾತಿ ಮಾಡಿಟ್ಟಿದ್ದೆ. ಅದಕ್ಕೆ ನಾವು ಸ್ವಲ್ಪ ಮೆತ್ತಗಿರಲಿ ಅಂಥೇಳಿ ಒಂದು ಚಮಚ ನಾನು ತುಪ್ಪ ಹಚ್ಚಿಟ್ಟಿರ್ತೀನಿ. ಸೊ ಅದು ಈ ರೀತಿ ಹಿಡ್ಕೊಂಡ್ಬಿಡ್ತಾವೆ, ಅದು ಗಟ್ಟಿ ಆಗ್ಬಿಡ್ತೈತಿ ತುಪ್ಪ. ನಂತರ ಮತ್ತೆ ಅದನ್ನು ಬಿಸಿ ಮಾಡಿದಾಗ ಮತ್ತೆ ಅದು ಕರಗುತ್ತೆ, ಮೆತ್ತಗಾಗತ್ತೆ ರೊಟ್ಟಿ, ಈ ರೀತಿ ಇರ್ತದೆ. ಬೆಳಿಗ್ಗೆ ನಾನು ಚಹಾ ಮಾಡ್ಲಿಕ್ಕತ್ತೀನಿ. ಸೊ ಈ ಕೋಲ್ಡ್ ಒಳಗೆ ನಾವು ಚಹಾ ಮಾಡ್ಬೇಕಂತಂದ್ರೆ ಶುಂಠಿ ಮತ್ತು ಕರಿಮೆಣಸು ಭಾಳ ಅದಕ್ಕೆ ಯೂಸ್ ಮಾಡ್ಲಿಕ್ಕತ್ತೀವಿ, ಸ್ವಲ್ಪ ಬಾಡಿ ಹೀಟ್ ಇರ್ತದೆ ಅಂಥೇಳಿ. ಆ್ಯಂಡ್ ಇಲ್ಲಿ ಸ್ವಲ್ಪ ಕ್ಲೈಮೇಟ್ ತಕ್ಕಂತೆ ಇಲ್ಲಿ ಊಟ ಮತ್ತು ನಮ್ಮದು ಎಲ್ಲ ಇದಿರ್ತದೆ.
ಕಂಪ್ಲೀಟ್ ಚೇಂಜ್ ಇರ್ತದೆ. ನಮ್ಮ ಉತ್ತರ karnataka ದಾಗ ಹಂಗಿರಲಿಲ್ಲ. ನಾವಲ್ಲಿರುವಾಗ ಒಂದು ಸಾರಿನೂ ಒಂದು ಸ್ವೆಟ್ರ್ ಕೂಡ ನಾನು ಇದುವರೆಗೂ ಖರೀದಿ ಮಾಡಿಲ್ಲ. ಬಟ್ ಆದರೆ ಇಲ್ಲಿ ಬಂದಮೇಲೆ ನಾನು ವೀಡಿಯೋ ಮಾಡುವಾಗೂ ಕೂಡ 3 ಡ್ರೆಸ್ ಹಾಕಿರ್ತೇನೆ ನಾನು ಆ್ಯಕ್ಚುಲಿ. ಸೊ ಒಂದು 2ರಿಂದ 3 ಲೇಯರ್ ಆದರೂ ಹಾಕ್ಕೊಳ್ಳೇಬೇಕು, ಅಂದಾಗ ಮಾತ್ರ ನೀವು ಸ್ವಲ್ಪ ನಿಂತು ಓಡಾಡೋಕ್ಕಾಗುತ್ತೆ, ಅದರ್ವೈಸ್ ಆಗಲ್ಲ. ಸೊ ಇಲ್ಲಿ ಈ ಕಡೆ ನೀವು ನಾರ್ತ್ ಇಂಡಿಯಾಗೆ ಬಂದರೆ ಈ ಒಂದು ವಾತಾವರಣದಾಗ ಅಥವಾ ಡಿಸೆಂಬರ್ ಅಥವಾ ನವಂಬರ್ದಾಗ ಬಂದರೆ ಅಂದರೆ ಸೊ ಇಲ್ಲಿ ಇನ್ನರ್ಸ್ ಅಂತ ಸಿಗ್ತಾವು, ಅವನ್ನ ಹಾಕ್ಕೋಬೇಕಾಗತ್ತೆ. ಅಂದಾಗ ಮಾತ್ರ ನಿಮಗೆ ಚಳಿ ನಿಂದಿರ್ತದೆ. ಅದಾದ್ಮೇಲೆ ಮ್ಯಾಲೆ ಏನು ಡೈಲಿ ವೇಸ್ ನೀವೇನು ಹಾಕ್ಕೋತೀರಿ ಡೈಲಿ ಬಟ್ಟೆನ ಅವ್ನ ಹಾಕ್ಕೋಬೇಕಾಗತ್ತೆ, ಅಂದಾಗ ಮಾತ್ರ ಚಳಿ ತಡೀತದೆ. ಅದಿಲ್ಲ ಅಂತಂದ್ರೆ ಇಲ್ಲಿ ಆ್ಯಕ್ಚುಲಿ ಸೌತಿಂದ ನಾನು ಬಂದಾಗ ಕೂಡ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇದೆಲ್ಲ ಇರುತ್ತೆ ಅಂಥೇಳಿ. ಸೊ ನಾರ್ಮಲಿ ನಾನು ಕ್ಲಾಸಿಗೆ ಹೋಗುವಾಗ ಭಾಳ ನಡುಗ್ತಿದ್ದೆ. ಸೊ ಆಮೇಲೆ ಒಂದಿಬ್ಬರು ಹುಡುಗಿಯರು ಹೇಳಿದ್ರು ನನಗೆ ಈ ರೀತಿ ಸಿಗುತ್ತೆ, ಅದನ್ನ ಹಾಕ್ಕೋಬೇಕಂತ. ತುಂಬ ತೆಳ್ಳಗಿರ್ತದೆ ಅದು, ಬಟ್ ಆದ್ರೆ ಅದನ್ನು ಹಾಕ್ಕೊಂಡ್ಮೇಲೆ ಮೇಲೆ ನಾರ್ಮಲಿ ಏನು ಡ್ರೆಸ್ ಹಾಕೋತೇವೆ ಅದನ್ನ ಹಾಕ್ಕೊಂಡ್ವಿ ಅಂದರೆ ಚಳಿ ಸ್ವಲ್ಪ ತಕ್ಕ ಮಟ್ಟಿಗೆ ಕಡಿಮೆ ಆಗ್ತದೆ. ಸೊ ಇವಾಗ ಚಹಾ ಮಾಡ್ಲಿಕ್ಕತ್ತೀನಿ ನಾನು. ಇನ್ನು ಇವ್ರು ಮಕ್ಕೊಂಡಾರ, ಇವರು ಆಫೀಸ್ಗೆ ಹೋಗ್ತಾರ 10, 10:30ಗೆ. ಬಟ್ ಇವತ್ತು ಆಫೀಸ್ಗೆ ಹೊಂಟಿಲ್ಲ, ಇವತ್ತು ಇವ್ರು ನಮ್ಮ ಅತ್ತಿ ಮನೆಗೆ ಹೊಂಟಾರ. ಆ್ಯಂಡ್ ಹಿಂದಿನ ವಿಡಿಯೋದಾಗ ನಾನು ನಿಮಗೆ ಮೊದಲು ಹೇಳೀನಿ, ನಮ್ಮ ಅತ್ತಿ ಮನೆಗೆ ನಾನು ಹೋಗಲ್ಲ ಅಂತ ಹೇಳಿ. ಸೊ ಹಾಗೇನೆ ಯಾಕೋ ಈ ಸಾರಿ ಫಸ್ಟ್ ಟೈಮ್ ಇದೆ, ಇನ್ಮೇಲಿಂದ ಹೋಗಬಾರ್ದು ಅಂತ ಡಿಸೈಡ್ ಮಾಡೀವಿ. ಯಾಕಂದ್ರೆ ಸ್ವಲ್ಪ ಹಾಗೆ ಸ್ವಲ್ಪ ಹೇಳಿದ್ನೆಲ್ಲ, ಸ್ವಲ್ಪ ಮನಸ್ಸಿಗೆ ತುಂಬ ನೋವಾಗಿರೋದ್ರಿಂದ ಸುಮ್ಮನೆ ಹಗಲೆಲ್ಲ ಹೋಗೋದ್ರಾಗ ಅರ್ಥನೂ ಇರಲ್ಲ ಅಂತ ನಾನು ಹೋಗತ್ತಿಲ್ಲ. ಸೊ ಇವರ ಹೊಂಟಾರ. ಇನ್ಮೇಲಿಂದ ನಾನು ನನ್ನ ಮಗ ಮನೇಲೇ ಇರ್ತೀವಿ, ಅವ್ರಿಗೆ ನಾವು ತಡೆಯಲ್ಲ ನಮ್ಮ ಮನೆಯವ್ರಿಗೆ. ಸೊ ಅವರು ಹೋಗಿ ಬರಲಿ, ಏನು ತೊಂದರೆ ಇಲ್ಲ. ಅದಕ್ಕೆ ಅವ್ರು ಸ್ವಲ್ಪ ಹೋಗಿ ಬರತ್ತೆ, ಯಾಕಂದ್ರೆ ಅವ್ರ ತಾಯಿಯವ್ರಿಗೂ ಸ್ವಲ್ಪ ಏಜ್ ಆಗ್ಯದ, ಬಟ್ ಸ್ಟಿಲ್ ಅವರು ಸ್ವಲ್ಪ ಹೊಂದ್ಕೊಳ್ಳೋದ್ರು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹೀಗಾಗಿ ಇವ್ರು ಹೋಗಿ ಅವ್ರು ನೋಡ್ಕೊಂಬರ್ತೀವಿ ಅಂತಂದರು. ಸೊ ಅದು ಹೋಗಿದ್ದ ಮುಂಚೆಗೆ ಎಲ್ಲ ಬೆಳಗಿನ ಸ್ವಲ್ಪ ಅಡುಗೆ ಮಾಡೋದ್ರಾಗ ಅವ್ರು ಹೆಲ್ಪ್ ಮಾಡಿರ್ತಾರೆ ನನಗೆ. ಈ ಬಿಸಿನೀರು ತೊಗೊಂಡು ಹೊಂಟೀನಿ ನಾನು. ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಕುಡಿತೀವಿ. ಅದಾದಮೇಲೆ ಇದು ಕರಿಮೆಣಸು ಕುಟ್ಲಿಕತ್ತೀನಿ. ಇಲ್ಲಿ 1 ಟೇಬಲ್ ಸ್ಪೂನ್ ನಾನು ಕರಿಮೆಣಸು ತೊಗೊಂಡಿರ್ತೇನೆ ಡೈಲಿ 2 ಕಪ್ ಚಾಗ. ಸೊ ತುಂಬ ಸ್ಟ್ರಾಂಗ್ ಆಗುತ್ತೆ. ಸೊ ಗಂಟ್ಲೆಲ್ಲ ಏನಾದರೂ ಹಿಡ್ಕೊಂಡಿದ್ರು ಕೂಡ ಕ್ಲಿಯರ್ ಆಗುತ್ತೆ. ಸೊ ಇದನ್ನು ನೀವು ಕೂಡ ಯೂಸ್ ಮಾಡತ್ತಿಲ್ಲ ಅಂದರೆ ಯೂಸ್ ಮಾಡಿರಿ, ಇದು ಬೆಸ್ಟ್ ಅಂತ ಹೇಳ್ಬೋದು. ಓಕೆ, ಸೊ ಬಟ್ ಆದರೆ ಬಾಡಿ ಹೀಟ್ ಇದ್ದವ್ರು ಇದನ್ನು ಯೂಸ್ ಮಾಡಬಾರ್ದು ಅಷ್ಟನ್ನು. ಆ್ಯಂಡ್ ಇವತ್ತು ನಾನು ಮಟರ್ ಪನ್ನೀರ್ ಮಾಡಾಕತ್ತೀನಿ. ನಮ್ಮ ಉತ್ತರ karnataka ದಾಗ ನಾನು ಯಾವತ್ತೂ ಮಾಡಿಲ್ಲ, ತಿಂದಿನೂ ಇಲ್ಲ ಈ ಕಡೆ ಬಂದಾಗಿಂದ. ಸೊ ಈ ಕಡೆ ಎಲ್ಲ ಇದು ಎಲ್ಲ ಅಡುಗೆ ಮೇನ. ಹೀಗಾಗಿ ಇಲ್ಲಿ 250 ಗ್ರಾಮ್ ತೊಗೊಂಬಂದೀನಿ ನಾನು ಪನ್ನೀರ್. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ನೋಡ್ಕೊಂಡು ಈ ಮೂರನ್ನು ಹಾಕಿ ರುಬ್ಕೋಬೇಕು ಗ್ರೈಂಡ್ರಿಗೆ. ಆ್ಯಕ್ಚುಲಿ ನಮ್ಮ ಕಡೆ ಹೆಂಗಿತ್ತಂದ್ರೆ ತೆಂಗಿನಕಾಯಿನ ಹಾಕಿ ನಾವು ಗಟ್ಟಿಗೆ ಒಂದು ಇದು ಮಸಾಲೆ ರೆಡಿ ಮಾಡ್ಕೋತೀವಿ. ಬಟ್ ತೆಂಗಿನಕಾಯಿ ಈ ಕಡೆ ಸಿಗೋದಿಲ್ಲ, ಗಿಡನೂ ಸಿಗೋದಿಲ್ಲ. ಸೊ ಹೀಗಾಗಿ ಇವರು ಈ ಕಡೆ ಈ ರೀತಿ ಇದು ಮಾಡ್ತಾರೆ ಮಸಾಲೆ. ನಮ್ಮ ಕಡೆ ಎಲ್ಲ ನೀವೇನೋ ಮಟರ್ ಪನ್ನೀರ್ ತಿನ್ನಕ್ಕೆ ಹೊಂಟ್ರಿ ಅಂದ್ರೆ ಅವ್ರು ಕೊಬ್ಬರಿ ಹಾಕಿರ್ತಾರೆ. ಈ ಟೇಸ್ಟ್ ನೀವು ನಾರ್ತ್ ಇಂಡಿಯಾದ ಬೇಕು ಅಂತಂದ್ರೆ ನಾನಿಲ್ಲಿ ನಿಮ್ಗೆ ತೋರಿಸ್ತೇನಂತ ಇದೇ ರೀತಿನೇ ಮಾಡ್ಬೇಕಾಕೈತಿ. ಭಾಳ ಗಟ್ಟಿಯಾಗಿ ನೀವು ಮಸಾಲೆ ರುಬ್ಕೋಬೇಕು, ನೀರು ಹಾಕಬಾರ್ದು. ಯಾಕಂದ್ರೆ ಟಮಾಟೆ ಹಣ್ಣಾಗ ನೀರಿನ ಅಂಶ ಇರ್ತದೆ.
ಸೊ ಹೀಗಾಗಿ ಆ್ಯಂಡ್ ಆದಷ್ಟು ಬೇಗನೆ ಬೇಗ ಬೇಗ ಮಾತಾಡತ್ತೀನಿ, ಯಾಕಂದ್ರೆ ತುಂಬ ಲೆಂದಿ ವಿಡಿಯೋ ಆಗಬಾರ್ದು ಅಂತ ಹೇಳಿ. ಸೊ ಇದ್ರೊಳಗೆ ನಿಮ್ಗೆ ಗೊತ್ತಾಗುತ್ತೆ. ಇದ್ರ ನೋಡ್ರಿ, ನೀರಿನ ಅಂಶ ಆಲ್ರೆಡಿ ಆಗಿಬಿಟ್ಟದ. ನಾನೇನು ನೀರು ಹಾಕಿಲ್ಲ, ಟಮಾಟಿ ಹಣ್ಣು ಮಾತ್ರ ಹಾಕಿದ್ದೆ. ಆ್ಯಂಡ್ ಇಷ್ಟ ಆದ್ರೆ ಸಾಕು. ಇದು ಮೇನ್ ಮಸಾಲ ನಮ್ಮದು. ಇದು ಹೆಂಗಿರ್ತದಂದ್ರೆ ಯಾವ ರೀತಿ ಢಾಬಾದಾಗ ಹೋಗದಾಗ ಊಟ ಮಾಡ್ತೀವಿ ಅದೇ ರೀತಿನೇ ಆಗುತ್ತೆ ಮನೆಯೊಳಗೆ. ಸೊ ಈ ರೀತಿ ಮಾಡಿದ್ರೆ ಖರ್ಚು ಕಡಿಮೆ ಇರ್ತದೆ, ಟೇಸ್ಟಿ ಮನ್ಯಾಗ ಊಟ ಮಾಡ್ತಾರೆ. ಹೊರಗೆ ಹೋದ್ರಿ ಅಂತಂದ್ರೆ ಒಂದು ಬೌಲಿಗೆ 250-300 ರೂಪಾಯಿ ತೊಗೋತಾರೆ ಮಟರ್ ಪನ್ನೀರಿಗೆ. ಸೊ ಅದಕ್ಕಿಂತ ಮನ್ಯಾಗ ಮಾಡ್ಬೋದು. ಮತ್ತು ಇಲ್ಲಿ ನಾನು ಸಾಸಿವೆ ಎಣ್ಣೆ ಯೂಸ್ ಮಾಡಕತ್ತೇನೆ ಫ್ರೆಂಡ್ಸ್. ಸೊ ಸಾಸಿವೆ ಎಣ್ಣೆ ಸ್ವಲ್ಪ ಶರೀರಕ್ಕೆ ಹೀಟ್ ಇರ್ತದೆ, ಹೀಗಾಗಿ ಇಲ್ಲಿ ಚಳಿಗಾಲಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆನೇ ಯೂಸ್ ಮಾಡ್ತಾರೆ. ಸೊ ನಾನು ಈಗ ಮೊದಲೇನು ಒಪ್ಕೊಂಡಿದ್ದಿಲ್ಲ ಇದ್ರ ವಾಸನೆಗೋಸ್ಕರ, ಬಟ್ ಇವಾಗ ಎಲ್ಲ ಓಕೆ, ಹೆಂಗಿದ್ರು ಅಡುಗೆ ಮಾಡಿಕೊಂಡು ಊಟ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸೊ ಪನ್ನೀರ್ ಏನಿರ್ತದೆ ಸಣ್ಣ ಸಣ್ಣ ಕಟ್ ಮಾಡಿ ಅವನ್ನ ಚೆನ್ನಾಗಿ ತೊಳೆದು ನಂತರ ನೀವು ಈ ರೀತಿ ಮೊದಲು ಫ್ರೈ ಮಾಡ್ಕೋಬೇಕು. ಅವನ್ನ ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಕೆಲವೊಬ್ರು ಹಸಿದ ಹಾಕ್ತಾರೆ, ಬಟ್ ಹಸಿದು ಹಾಕಿದರೆ ಇವಾಗ ಕರೋನಾ ಬಂದು ಹೋದಾಗಿಂದ ನಾವು ಯಾವುದೇ ರಿಸ್ಕ್ ತೊಗೊಳೋದಿಲ್ಲ. ಹಸಿದು ಹಾಕಬಾರ್ದು, ಹಸಿದು ತಿನ್ನಕ್ಕೆ ಹೋಗ್ಬಾರ್ದು ಅಂತ ಮೊದಲಿಂದನೂ ಇವಾಗ ನೋಟಿಫಿಕೇಷನ್ ಕೂಡ ಬಂದದ ಸರ್ಕಾರದಿಂದ. ಕೆಲವೊಂದು ಕಡೆ ಸಿಮ್ಟಮ್ಸ್ ಕಾಣಿಸ್ಲಿಕ್ಕತ್ತದ ಅಂತೇಳಿ. ಸೊ ಹೀಗಾಗಿ ಯಾಕೆ ಸುಮ್ಮನೆ ಚಾನ್ಸ್ ತೊಗೊಳೋದಂತ ಫ್ರೈ ಮಾಡ್ತೀನಿ ನಾನು. ಸ್ವಲ್ಪ ಕೆಂಪಗಾಗಬೇಕದು. ಸೊ ಚಂದ ಕೆಂಪಗಾದ್ಮೇಲೆ ಇಲ್ಲಿ ನೋಡಿರಿ, 1 ಟೇಬಲ್ ಸ್ಪೂನ್ ನಾನಿಲ್ಲಿ ಜೀರಿಗೆ ತೊಗೊಂಡೀನಿ, ಕಾದ ಎಣ್ಣೆ ಒಳಗೆ ಹಾಕೀನಿ. ಈಗ ಆಲ್ರೆಡಿ ನಾನು ಏನು ಪನ್ನೀರ್ ಇತ್ತು ಅದನ್ನ ಹುರ್ಕೊಂಡು ಸೈಡ್ ಇಟ್ಕೊಂಡೀನಿ. ಇಲ್ಲಿ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕಿದ್ಮೇಲೆ 1-2 ಉಳ್ಳಾಗಡ್ಡಿನ ಕಟ್ ಮಾಡಿ ಹಿಂಗೆ ಹಾಕೀನಿ. ಸೊ ಸ್ವಲ್ಪ ಟೇಸ್ಟಿ ಬರ್ತದೆ ಇದು. ನಾ ಹೆಂಗೆ ಮಾಡಕತ್ತೀನಿ ಹಂಗೆ ಮಾಡಿದ್ರಿ ಅಂತಂದ್ರೆ. ಸೊ ಇಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಇದು ಸ್ವಲ್ಪ ಕೆಂಪಗಾಗಬೇಕಷ್ಟೆ ಉಳ್ಳಾಗಡ್ಡಿ. ಸ್ವಲ್ಪ ಕೆಂಪಗಾತಂದ್ರೆ ನಾವು ಅದಕ್ಕೆ ಪೇಸ್ಟ್ ಮಾಡಿದ್ವಲ್ಲ ಟಮಾಟಿ ಹಣ್ಣಿಂದು, ರುಬ್ಕೊಂಡು ಇಟ್ಕೊಂಡಿದ್ವಿ ಗ್ರೈಂಡ್ರ್ನಾಗ. ಸೊ ಅದನ್ನು ಇದಕ್ಕೆ ಹಾಕಬೇಕಾಗತ್ತೆ. ಸೊ ಯಾವುದೇ ರೀತಿ ನೀರು ಮಿಕ್ಸ್ ಮಾಡೋಂಗಿಲ್ಲ. ಈ ಕಡೆ ನಾರ್ತ್ ಇಂಡಿಯಾದಾಗ ಅಡುಗೆ ಮಾಡೋ ಒಟ್ಟು ನೀರು ಬಳಸೋದಿಲ್ಲ ಇವರು, ನೇರವಾಗಿ ಹಿಂಗೆ ಅಡುಗೆ ಮಾಡ್ತಾರೆ. ಎಲ್ಲೋ ಅಪರೂಪಕ್ಕೆ 1-2 ಚಮಚ ಅಷ್ಟೇ ಯೂಸ್ ಮಾಡ್ತಾರೆ ನೀರು, ಒಟ್ಟು ನೀರು ಯೂಸ್ ಮಾಡೋದಿಲ್ಲ. ನಮ್ಮ ಕಡೆ ಎಲ್ಲ ನೀರು ಹಾಕಿ ಮಾಡ್ತೇವೆ, ಕುದಿಸ್ತೀವಿ. ಬಟ್ ಈ ಕಡೆ ಸ್ವಲ್ಪ ನೀರು ಮುಟ್ಸೋದಿಲ್ಲ ಒಟ್ಟು ಅಡುಗೆಗೆ. ಸೊ ಇದು ನೋಡ್ರಿ ಈಗ ಹಿಂಗೆ ಅದ. ಸ್ವಲ್ಪ ಇದು ಹೆಂಗೆ ಎಲ್ಲಿ ಮಟ್ಟ ಹುರ್ಕೋಬೇಕಂದ್ರೆ ಇದ್ರೊಳಗೆ ಎಣ್ಣೆ ಬಿಡಬೇಕು ಸೈಡ್, ಅಲ್ಲಿವರೆಗೂ ನೀರಿನ ಅಂಶ ಹೋಗಬೇಕು ಆ್ಯಂಡ್ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ನಾವು ಇದನ್ನು ಚಂದಂಗೆ ಹುರ್ಕೋಬೇಕು. ಇದಲ್ದನ ನಾನು ಸೈಡ ಬಟಾಣಿ ಕಾಳು, ಹಸಿರು ಬಟಾಣಿ ಕಾಳು ಇವಾಗ ಸೀಸನ್ ಅದ. ಸೊ ಸೀಸನ್ ಇರೋದ್ರಿಂದ ಇದನ್ನು ಕೂಡ ಯೂಸ್ ಮಾಡಿರಿ, ಇವಾಗ ಚಲೋ ಇರ್ತದೆ. ಸ್ವಲ್ಪ ಸೈಡಿಗೆ ಮೊದಲು ನಾನು ಬಾಯ್ಲ್ ಆಗಕ್ಕೆ ಇಟ್ಟೀನಿ, ಚೆನ್ನಾಗಿ ವಾಶ್ ಮಾಡಿ. ಇದರಿಂದ ಏನಾಗಿತ್ತಂದ್ರೆ ಡೈರೆಕ್ಟ್ ಹಸಿ ಕಾಳು ಹಾಕಿದ್ವಿ ಅಂದ್ರೆ ಹಾಗೆ ಉಳಿತದೆ, ಹೊಟ್ಟೆ ನೋಯ್ತದ. ಸೊ ಹೀಗಾಗಿ ನಾನು ಸ್ವಲ್ಪ ಬೇಯಿಸಿ ಹಾಕ್ತೀನಿ. ಇಲ್ಲಿ ಪನ್ನೀರ್ ಆಲ್ರೆಡಿ ಕೆಂಪಗೆ ಹುರ್ಕೊಂಡಿದ್ದೆ. ನಮ್ಮ ಮನೆಯವರು ಆಫೀಸಿಗೆ ಇದಕ್ಕೆ ಹೊಂಟಾರಂದ್ರೆ LUCKNOW ಆಫೀಸಿಗೆ ಹೊಂಟಾರ, ಅಲ್ಲಿ ಹೆಡ್ ಆಫೀಸಿಗೂ. ಸೊ ಅವ್ರು ಹೋಗಿದ್ದ ಮುಂಚೆಗೆ ಮೊದಲಿಲ್ಲ ಸ್ವಲ್ಪ ನಂಗೆ ಹೆಲ್ಪ್ ಮಾಡಿ ಹೊಂಟಾರ ಅಡುಗೆ ಮಾಡೋದ್ರೊಳಗೆ. ಅವರೇ ಆಲ್ಮೋಸ್ಟ್ ಎಲ್ಲ ನೋಡ್ಕೋತಾರೆ. ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ನಂಗೆ ಗೊತ್ತಾಗ್ದಿಂದ್ರೆ ಅವರು ಅಡುಗೆ ಮಾಡಿದ್ರಾಗ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ 50% ನಾ ಮಾಡ್ತೇನೆ ಅಡುಗೆ, 50% ನಮ್ಮ ಮನೆಯವರು ಅಡುಗೆ ಮಾಡ್ತಾರೆ ಇದ್ರೊಳಗೆ. ಅಂದ್ರೆ ಇಬ್ಬರು ಕೂಡ ಶೇರಿಂಗ್ ಮಾಡಿ ನಾವು ಒಬ್ಬರು ಚಪಾತಿ ಮಾಡಾಕತ್ತೀವಂದ್ರೆ ಒಬ್ರು ಲಟ್ಸಿದ್ವಿ ಅಂದ್ರೆ ಒಬ್ರು ಬೇಯಿಸ್ತೀವಿ, ಈ ರೀತಿ ಅಡುಗೆ ಮಾಡ್ಕೋತೀವಿ.
ಸೊ ಇಲ್ಲಿ ಸ್ವಲ್ಪ ಮಸಾಲೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಕೆಂಪು ಖಾರದ ಪೌಡರು, ಮತ್ತು ಇಲ್ಲಿ ಮಟರ್ ಪನ್ನೀರ್ದೇ ಮಸಾಲೆ ಸಿಗ್ತದೆ, ಮತ್ತು ಸ್ವಲ್ಪ ಅರಿಶಿನ, ಇವೆಲ್ಲನೂ ಸರಿಸ್ಕೊಂಡು ಚೆನ್ನಾಗಿ ಈ ರೀತಿ ಸ್ವಲ್ಪ ಲಿಕ್ವಿಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟ್ ಹಾಕಿದ್ರೆ ಸ್ವಲ್ಪ ಗಂಟು ಗಂಟಾಗುತ್ತೆ, ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಸ್ವಲ್ಪ ನೀವು ಈ ರೀತಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟಿ ಬರ್ತದೆ. ಸೊ ಇವಾಗ ಮತ್ತೊಂದು ಸಾರಿ ಮತ್ತೆ ನಾನು ಹುರ್ಕೊಳಿಕತ್ತೀನಿ. ಸೊ ಇದ್ರೊಳಗನ ಯಾವಾಗ ಅದು ಫ್ರೈ ಆಗ್ತಾ ಇರುತ್ತೆ, ಸೊ ಅದೇ ಟೈಮ್ನಾಗ ನಾವು ಆಲ್ರೆಡಿ ಏನು ಬಟಾಣಿ ಕಾಳನ್ನೆಲ್ಲ ಬೇಯಿಸಿಟ್ಕೊಂಡಿದ್ವಿ, ಸೊ ಅದನ್ನು ಕೂಡ ಸೇರಿಸ್ತೀನಿ. ಇಲ್ಲಿ ರುಚಿ ತಕ್ಕಷ್ಟು ಉಪ್ಪು ಹಾಕಬೇಕಾಗ್ತದೆ. ಸೊ ಇಲ್ಲಿ ಉಪ್ಪು ನೀವು ನಿಮ್ಮ ಅಂದಾಜಿನ ಮೇಲೆ ಹಾಕ್ರಿ. ಆ್ಯಂಡ್ ಇದು ಸ್ವಲ್ಪ ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಹಸಿರು ಬಟಾಣಿ ಕಾಳೇನು ಕುದಿಸಿಟ್ಕೊಂಡಿದ್ದೆ, ಅದನ್ನು ನೀರು ತೆಗೆದು ಸೊ ಅದನ್ನು ಇದಕ್ಕೆ ಡೈರೆಕ್ಟ್ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಎಲ್ಲಿ ನಾವು ಇನ್ನೂ ನೀರು ಮಿಕ್ಸ್ ಮಾಡಿಲ್ಲ ಇದಕ್ಕೆ. ಸೊ ಯಾವ ರೀತಿ ನಿಮಗೆ ನಾರ್ತ್ ಇಂಡಿಯಾದಲ್ಲಿ ಹೋಟೆಲ್ ಧಾಬಾದಲ್ಲಿ ಸಿಗ್ತದೆ ಅದೇ ರೀತಿಯೇ ಇದು ರೆಡಿ ಆಗುತ್ತೆ. ನಾವು ಯಾವುದೇ ರೀತಿ ಕೊಬ್ಬರಿ ಯೂಸ್ ಮಾಡಿಲ್ಲ. ಸೊ ಕೊಬ್ಬರಿ ಯೂಸ್ ಮಾಡ್ದೂ ಕೂಡ ಈ ರೀತಿ ಮಾಡ್ಕೋಬೋದು, ತುಂಬ ಚಲೋ ಬರ್ತದೆ. ಆ್ಯಂಡ್ ಇಲ್ಲಿ ಇದಾದಮೇಲೆ ಸೊ ಇದು ಯಾವಾಗ ಫ್ರೈ ಆಗ್ತದೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿಕತ್ತದ. ಸೊ ಈ ಟೈಮ್ನಾಗ ನಾವೇನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಬೇಕು ಇದಕ್ಕೆ. ಸೊ ನೀರು ಮಿಕ್ಸ್ ಮಾಡಿ ನಮ್ಗೆ ಎಷ್ಟು ಬೇಕು, ತುಂಬ ಗಟ್ಟಿ ಬೇಕಂದ್ರೆ ಸ್ವಲ್ಪ ನೀರು ಕಡಿಮೆ ಹಾಕ್ರಿ, ಅಥವಾ ತುಂಬ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದ್ರೆ ಸ್ವಲ್ಪ ಅನ್ನದ ಜೊತೆ ಊಟ ಮಾಡೋದಕ್ಕೆ ಸೊ ಬೇಕಂದ್ರೆ ಸ್ವಲ್ಪ ನೀರು ನೋಡ್ಕೊಂಡು ನೀವು ಹಾಕ್ಕೊಳ್ರಿ. ನಾನಿಲ್ಲಿ ಮೀಡಿಯಮ್ ಇಟ್ಟೀನಿ, ಯಾಕಂದ್ರೆ ಈ ಕಡೆ ಅನ್ನ ಕಡಿಮೆ ಉಣ್ಣೋದು.
ಇಷ್ಟೊಂದು ಚಳಿಯಾಗೂ ಬೆಳಿಗ್ಗೆ ಎದ್ದು ಇಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ ಅಡುಗೆ ಮನ್ಯಾಗ. ಅಷ್ಟೊಂದು ಒಂಥರ ಚಳಿ ಭಾಳ ಇರ್ತದೆ, ಥಂಡಿ ಥಂಡಿ ಅದ. ಕೈ ಕೂಡ ನಂದು ಒಂಥರ ಆಗ್ಯದ ಇವಾಗ. ಒಟ್ಟು ಏನೋ ಮುಟ್ಟಿದ್ರೆ ತುಂಬ ತಣ್ಣ ತಣ್ಣಗೆ ಅನ್ಸಾಕತ್ತದ, ಏನು ಮಾಡೋಕ್ಕಾಗಲ್ಲ. ಸೊ ಇದೇ ರೀತಿಯೇ ಬೆಳಗಿನ ಟೈಮ್ ನಂದು ಅಡುಗೆ ಸ್ಟಾರ್ಟ್ ಆಗ್ತದೆ.
ನಮ್ಮ ಮನೆಯವ್ರು ಹೋಗ್ಯಾರ, ಮಧ್ಯಾಹ್ನ 1 ಗಂಟೆ ಆಗ್ಯದ. ಸೊ ನಾವು ಒಟ್ಟು ಹೊರಗಡೆ ಹೋಗ್ತಾ ಇಲ್ಲ ಇವಾಗ, ಇಷ್ಟು ಚಳಿ ಇರೋದ್ರ ಸಂಬಂಧ. ನನ್ನ ಮಗಗೆ ನಾ ಮನೆಯೊಳಗೆ ಓದಕ್ಕೆ ಕಲ್ಸಿರ್ತೇನೆ. ಇವ ಯಾವಾಗಿದ್ರು ಸ್ವಲ್ಪ ಇದೇ ರೀತಿಯೇ ಓದಕ್ಕೆ ಎಕ್ದಮ್ ಇದನ್ನು ಮಾಡೋದಿಲ್ಲ. ಅವ್ನ ಹಿಂದ್ಗಡೆ ನಾನು ಇದನ್ನ ಇಟ್ಟೇನಿ, ಹೀಟರ್ ಇಟ್ಟೇನಿ. ಸೊ ಆ ಹೀಟರ್ ಹವಾ ಬರ್ಲಿಕ್ಕತ್ತದ. ಸೊ ಅದ ಒಂದು ಹವಾ ತೊಗೊಂಡು ಅವ ಬರೀಲಿಕ್ಕತ್ತಾನ, ಇಲ್ಲಂದ್ರೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಸೊ ಆ ಹೀಟರು ನಾವು ಆಲ್ಮೋಸ್ಟು ಡೈಲಿ ಒಂದು 6ರಿಂದ 7 ಗಂಟೆ ಆದರೂ ಯೂಸ್ ಮಾಡ್ತೀವಿ. ಸೊ ಅಂದಾಗ ಮಾತ್ರ ಮನೆ ಟೆಂಪ್ರೇಚರ್ ಸ್ವಲ್ಪ ಒಂದು ಕಂಟ್ರೋಲ್ನಾಗ ಇರ್ತದೆ. ಸೊ ಇಲ್ಲಿ ಇವನಿಗೆ ಡೈಲಿ ಟು ಡೈಲಿ ಒಂದು 2ರಿಂದ 3 ತಾಸು ನಾನು ಓದಿಸ್ತಿರ್ತೀನಿ. ಸೊ ಇಲ್ಲಿ ಇದಾದ್ಮೇಲೆ ಕೂಡ ನಾನು ಅಡುಗೆ ಮಾಡೋಕೆ ಹೋಗೀನಿ, ಇವ ನೋಡೋಕೆ ಬಂದಿದ್ದೆ ನಾನು. ಸೊ ಇವಾಗೂ ಕೂಡ ಮತ್ತೆ ಓದ್ಲಿಕ್ಕೆ ಕುಂತಾನ. ಅವ್ನಿಗೆ ಯಾರೂ ಹೊರಗಡೆ ಅಷ್ಟೊಂದು ಫ್ರೆಂಡ್ಸ್ ಇಲ್ಲ. ಸೊ ತುಂಬ ಸೈಲೆಂಟ್ ಅದಾನ ಅವನು ಕೂಡ. ಅವನಿಗೆ ನಾನೇ ಅಲ್ಲ. ಸೊ ಏನೇ ಇದ್ದರೂ ಅವ್ನು ನನ್ನ ಜೊತೆನೇ ಆಟ ಆಡೋದು, ನನ್ನ ಜೊತೆನೇ ಶೇರ್ ಮಾಡ್ಕೊಳ್ಳೋದು ಎಲ್ಲ. ಸೊ ಹೀಗಾಗಿ ಫ್ರೆಂಡ್ಸ್ ಜೊತೆ ಇದ್ದರೂ ಕೂಡ ಅಷ್ಟೊಂದು ಮಿಂಗಲ್ ಆಗೋದಿಲ್ಲ. ಬಟ್ ಹಾಂ, ನಾನು ಇದ್ದೆ ಅಂತಂದರೆ ಸಾಕು, ತುಂಬ ಖುಷಿಯಾಗಿರ್ತಾನೆ. ಸೊ ಈಗ ಒಬ್ಬನ ಓದಕತ್ತ, ಅವ್ನಿಗೆ ನಿನ್ನೆ ಸ್ಕೆಚ್ ಪೆನ್ ಕೊಡಿಸಿದ್ದೆ ನಾನು. ಸೊ ಅದ್ರ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಲಿಕ್ಕತ್ತಾನ. ಈ ಪುಟ್ಟ vlog ನಿಮಗೆ ಇಷ್ಟ ಆಗಿದ್ದರೆ ನಾನು ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ ಚಾನಲ್.